ಖಾಸಗಿ ಕಂಪನಿಯ ಉದ್ಯೋಗವನ್ನು ಹುಡುಕುತ್ತಿರುವಂತಹ ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂತ ನೋಡೋದಾದ್ರೆ, ವಾಕ್ ಇನ್ ಡ್ರೈವ್ ಕಂಪ್ನಿಗೆ ಹೋಗಿ ಇಂಟರ್ವ್ಯೂ ಕೊಡ್ತಾರಲ್ಲ, ಆ ಥರ ಕಂಪ್ನಿಗಳ ಕಾಲ್ಫರ್ ಆಗಿದೆ, ಅದನ್ನು ನೋಡೋಣ. ಅದಕ್ಕೂ ಮುಂಚೆ ಆ ಕಂಪ್ನಿಯ ಒಂದಿಷ್ಟು ಬ್ಯಾಕ್ಗ್ರೌಂಡ್ಗಳನ್ನು ನೋಡೋಣ. ಯಾವುದೋ ಕಂಪನಿಗೆ ಅಪ್ಲೈ ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿರಬೇಕು. Sutherland ಅಂತ ಹೇಳಿ ಕಂಪ್ನಿಯ ಹೆಸರು. ಅದು ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ. ಲೋಗೋ ಕೂಡ ಕೊಟ್ಟಿದ್ದೀನಿ, ನೋಡ್ಬೋದು. Sutherland ಒಂದು ಡಿಜಿಟಲ್ ಟ್ರಾನ್ಸ್ಫಾರ್ಮೇಶನ್ ಕಂಪನಿಯಾಗಿದೆ. ಇದು ಯಾವುದ್ರ ಬಗ್ಗೆ ವ್ಯವಹಾರಗಳನ್ನು ನಡೆಸುತ್ತೆ ಅಂತ ನೋಡೋದಾದ್ರೆ, ಬ್ಯಾಂಕಿಂಗ್, ಹಣಕಾಸು, ಇನ್ಶೂರೆನ್ಸ್ ಮಾಡ್ತಾರೆ, ಆಮೇಲೆ ರಿಟೇಲ್ ಸರ್ವಿಸ್ ಉಂಟು, ದೂರ ಸಂಪರ್ಕ, ಮಾಧ್ಯಮ ಮತ್ತು ಮನೋರಂಜನೆ, ತಂತ್ರಜ್ಞಾನ, ಪ್ರಯಾಣ ಮತ್ತು ಆತಿಥ್ಯ, ಮತ್ತೆ ಲಾಜಿಸ್ಟಿಕ್, ಪಾರ್ಸೆಲ್ ಎಲ್ಲ ಕಳಿಸ್ತಾರಲ್ಲ ಆ ಥರ ಸೇವೆಗಳನ್ನೆಲ್ಲ ಮಾಡ್ತಾರೆ. ನೂರ ನಲವತ್ನಾಲ್ಕು ದೇಶಗಳಲ್ಲಿದೆ. ಆಮೇಲೆ ಅರವತ್ತೊಂದು ವಿತರಣಾ ಕೇಂದ್ರಗಳಿದೆ ಇದ್ರದ್ದು. ಆಮೇಲೆ ಮೂವತ್ತ ಎಂಟು ಸಾವಿರ ಜನ ಕೆಲಸ ಮಾಡ್ತಿದ್ದಾರೆ. ಮೂವತ್ತ ವಹಿವಾಟಿದೆ ಒಂದು ತಿಂಗಳಿಗೆ. ಇಂಗ್ಲೀಷಲ್ಲೂ ಕೂಡ ಹಾಕಿದ್ದೀನಿ. ನೀವೇನಾದ್ರೂ ಇಂಟರ್ವ್ಯೂ ಕೊಡುವಾಗ ಗೊತ್ತು ಅಂತ ಹೇಳಿದ್ರೆ ಇದನ್ನೆಲ್ಲ ಹೇಳ್ಬೋದು. ವಾದ ಮಾಹಿತಿ ನೋಡೋದಾದ್ರೆ, ಕಂಪ್ನಿ ಹೆಸರು Sutherland ಅಂತ, ಸದರ್ಲ್ಯಾಂಡ್ ಅಲ್ಲ. ಹುದ್ದೆಗಳ ಸಂಖ್ಯೆ ನೂರು. ಉದ್ಯೋಗ ಸ್ಥಳ ಹೈದರಾಬಾದ್. ಹುದ್ದೆಯ ಹೆಸರು ಇಂಟರ್ನ್ಯಾಷನಲ್ ಸೆಮಿ ವಾಯ್ಸ್ ಪ್ರಕ್ರಿಯೆ ಅಂತ. ನಮಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳೋದಾದ್ರೆ ಕಾಲ್ ಸೆಂಟರ್ ಹುದ್ದೆ ಇದು. ವಿದ್ಯಾ ಅರ್ಹತೆಗಳು ಅಂಡರ್ ಗ್ರಾಜ್ಯುಯೇಟ್, ಆಮೇಲೆ ಪದವಿ. ಈಗ ಪದವಿ ಮಾಡ್ತಿರೋರು ಕೂಡ ಅಪ್ಲೈ ಮಾಡ್ಬೋದು, ಕಂಪ್ಲೀಟ್ ಆಗಿರಲೇಬೇಕು ಅಂತ ಕಂಡೀಷನ್ ಇಲ್ಲ. ಅನುಭವ ನೋಡೋದಾದ್ರೆ ಫ್ರೆಷರ್ಸ್ ಮತ್ತು ಅನುಭವಿಗಳು ಇಬ್ಬರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ನೋಡೋದಾದ್ರೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರದಿಂದ ಮೂರು ಲಕ್ಷದ ಎಪ್ಪತ್ತೈದು ಸಾವಿರದವರೆಗೆ ವಾರ್ಷಿಕ ವೇತನ ಬರ್ಬೋದು. ಅಂದರೆ ತಿಂಗಳು ವೇತನ ಲೆಕ್ಕ ಹಾಕೋದಾದ್ರೆ ಹದಿನೆಂಟು ಸಾವಿರದ ಏಳ್ನೂರ ಐವತ್ತರಿಂದ ಮೂವತ್ತೊಂದು ಸಾವಿರದ ಇನ್ನೂರ ಐವತ್ತರವರೆಗೆ ಪ್ರತಿ ತಿಂಗಳು ವೇತನ ಇರುತ್ತೆ. ಇನ್ನು ವಾಕಿಂಗ್ ಡ್ರೈವ್ ದಿನಾಂಕ ಎಷ್ಟು ಅಂತ ನೋಡೋದಾದ್ರೆ ಹತ್ತೊಂಬತ್ತು ಜೂನಿಂದ ಹಿಡಿದು ಇಪ್ಪತ್ತೆಂಟು ಜೂನ್ವರೆಗೆ ಇರುತ್ತೆ. ಸಂದರ್ಶನದ ಸಮಯ ನೋಡೋದಾದ್ರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಇರುತ್ತೆ. ಸ್ಥಳ ನೋಡೋದಾದ್ರೆ Sutherland, ಏಳನೇ ಮಹಡಿ, Divyashree building, Lanco Hills technology park, Lanco Hills, ಖಾಸಗಿ ರಸ್ತೆ, ಹೈದರಾಬಾದ್, ತೆಲಂಗಾಣದಲ್ಲಿರುತ್ತೆ. ಆ ಲೊಕೇಶನ್ನ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಒಂದು ವೇಳೆ ಆ ಲಿಂಕ್ ವರ್ಕ್ ಆಗ್ತಿಲ್ಲ ಅಂತಿದ್ರೆ ಈ ವಿಡಿಯೋದಲ್ಲಿ ಒಂದು ಕ್ಯೂ ಆರ್ ಕೋಡ್ ಇದೆ ಅಲ್ವಾ, ಅದನ್ನು ಸ್ಕ್ಯಾನ್ ಮಾಡಿ, ಆಗ ಗೂಗಲ್ ಮ್ಯಾಪಿನ ಲೊಕೇಶನ್ ಲಿಂಕ್ ಓಪನ್ ಆಗುತ್ತೆ. ಇನ್ನು ಏನಾದರೂ ಡೌಟ್ ಇದ್ದರೆ ನೀವು ಯಾವ ವ್ಯಕ್ತಿಯನ್ನು ಸಂಪರ್ಕ ಮಾಡ್ಬೋದು ಅಂದರೆ ಹ್ಯೂಮನ್ ರಿಸೋರ್ಸ್ ಹೆಚ್ ಆರ್ ಅಂದರೆ ಆ ಡಿಪಾರ್ಟ್ಮೆಂಟ್ನ ಸಂತೋಷಿ ಅಂತ ಹೇಳಿ ಒಬ್ಬರಿದ್ದಾರೆ, ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ number nine zero one six four three one six zero three ಆಗಿರುತ್ತೆ. ಅಧಿಕೃತ ವೆಬ್ಸೈಟ್ ನೋಡೋದಾದರೆ Sutherland ಅವರದು W W W dot jobs dot Sutherland global dot com. ಕೊಂಡು ಹೋಗಬೇಕಾದಂಥ ದಾಖಲಾತಿ ನೋಡೋದಾದರೆ ಆಧಾರ್ ಕಾರ್ಡ್ ಹಾರ್ಡ್ ಕಾಪಿ. ಅನೇಕರಿಗೆ ಡೌಟ್ ಇರ್ಬೋದು, ಹಾರ್ಡ್ ಕಾಪಿ ಸಾಫ್ಟ್ ಕಾಪಿ ಏನು ಅಂತ. ಸುಮಾರು ಜನ ಗೊತ್ತಿದೆ, ಆದರೆ ಗೊತ್ತಿಲ್ಲದವರಿಗೋಸ್ಕರ ಇದು ಹೇಳ್ತೀನಿ. ಹಾರ್ಡ್ ಕಾಪಿ ಅಂದರೆ ಜೆರಾಕ್ಸ್ ಪ್ರತಿಗಳು ಅಥವಾ ಒರಿಜಿನಲ್ ಆಧಾರ್ ಕಾರ್ಡಾ ಈ ಥರ ತೊಗೊಂಡು ಹೋಗ್ಬೇಕು. ಅಲ್ಲಿ ಬೇಕಾಗಿದ್ದು ಜೆರಾಕ್ಸು, ಜೆರಾಕ್ಸ್ ತೊಗೊಂಡು ಹೋಗ್ಬೇಕು. ಸಾಫ್ಟ್ ಕಾಪಿ ಅಂದರೆ ಈ ಫೋನಲ್ಲಿ ಸೇವ್ ಆಗಿರುತ್ತಲ್ಲ, ಪಿ ಡಿ ಎಫ್ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಇದಕ್ಕೆ ನಾವು ಸಾಫ್ಟ್ ಕಾಪಿ ಅಂತ ಕರಿತೀವಿ. ಇನ್ನು ಬೇರೆ ಏನು ದಾಖಲೆ ತಗೊಂಡು ಹೋಗಬೇಕು ಅಂದರೆ ರೆಸ್ಯೂಮ್ ಮತ್ತು ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ ಬೇಕಂತೆ, ಕೊರೋನಾ ವ್ಯಾಕ್ಸಿನ್ ಆಗಿರೋದು. ಇನ್ನು ಅವರಿಗೊಂದು ಕಂಡೀಷನ್ಗಳುಂಟು ಸೆಲೆಕ್ಟ್ ಮಾಡಬೇಕಾದ್ರೆ ಏನೇನೆಲ್ಲ ಅರ್ಹತೆ ಬೇಕು ಅಂತ ಹೇಳಿ. ಇಂಗ್ಲೀಷ್ ಚೆನ್ನಾಗಿ ಬರಬೇಕು, ಆಮೇಲೆ ನಮ್ಮ ಮಾತಾಡುವಂಥ ಶೈಲಿ ಚೆನ್ನಾಗಿರಬೇಕು. ಹೊಸೊಬ್ರು ಮತ್ತು ಅನುಭವಿಗಳು ಇಬ್ಬರು ಅರ್ಜಿ ಸಲ್ಲಿಸ್ಬೋದು. ಶಿಫ್ಟ್ಗಳಿರುತ್ತೆ, ರಾತ್ರಿ ಶಿಫ್ಟನ್ನು ಇರುತ್ತೆ, ಹಗಲಲ್ಲೂ ಕೂಡ ಕೆಲಸ ಮಾಡಬೇಕಾಗೋ ಟೈಮ್ ಬರ್ಬೋದು. ವಾರಕ್ಕೆ ಐದು ದಿನ ಕೆಲಸ ಇರುತ್ತೆ, ಎರಡು ದಿನ ರಜೆ ಇರುತ್ತೆ. ಆಮೇಲೆ ಕಚೇರಿ ಆವರಣದಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಒಳಗೆ ಯಾರಿರ್ತಾರ ಅವರಿಗೆ ನೈಟ್ ಶಿಫ್ಟ್ ಇದ್ದರೆ ರಾತ್ರಿ ಕ್ಯಾಬ್ ಸೌಲಭ್ಯ ಇರುತ್ತೆ. ಕಚೇರಿಗೆ ಬಂದು ಕೆಲಸ ಮಾಡಬೇಕು, ಇದು ಮನೆಯಿಂದ ಕೆಲಸ ಮಾಡೋಕ್ಕಿರಲ್ಲ. ಇಮಿಡಿಯೇಟ್ ಯಾರು ಅರ್ಜಿ ಸಲ್ಲಿಸಿ ಜಾಯಿನ್ ಆಗ್ತೀರಾ ಅವರಿಗೆ ಈ ಅವಕಾಶ ಇದೆ. ಹಾಗೆ ಯಾವುದೇ ವರ್ಚುವಲ್ ಸಂದರ್ಶನ ಇಲ್ಲ, ಅಂದರೆ ಫೋನ್ ಮೂಲಕನೇ ಇಂಟರ್ವ್ಯೂ ಎಲ್ಲ ಆಗುತ್ತಲ್ಲ ಆ ಥರ ಏನೂ ಇಲ್ಲ, ನೀವು ಅಲ್ಲೇ ಹೋಗಿ ಇಂಟರ್ವ್ಯೂವನ್ನು ಕೊಡಬೇಕು. ಡೌಟ್ ಇದ್ದರೆ ಹೆಚ್ ಆರಿಗೆ ಕಾಲ್ ಮಾಡ್ಬೋದು, ಅವರು ಒಂದಿನ ಅಂತ ಹೇಳಿ ಫಿಕ್ಸ್ ಮಾಡಿದಾಗ ಆ ದಿನದಲ್ಲಿ ಕೂಡ ನೀವು ಹೋಗ್ಬೋದು. ಅಪ್ಲೈ ಮಾಡೋದು ಅಂತ ನೋಡೋದಾದರೆ ಡೆಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದಾಗ I am interested ಅಂತ ಹೇಳಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕ್ಲಿಕ್ ಮಾಡಿದಾಗ ರಿಜಿಸ್ಟರ್ ಅಥವಾ ಲಾಗಿನ್ ಅಂತ ಬರುತ್ತೆ. ನಾನಿಲ್ಲಿ ಲಾಗಿನ್ ಆದೆ, ನಂದು ಅಕೌಂಟ್ ಇತ್ತು. ನೀವು ರಿಜಿಸ್ಟರ್ ಆಗಬೇಕಂತಿದ್ರೆ ರಿಜಿಸ್ಟರ್ ಆಗಿ ಬನ್ನಿ. ಆಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, your account is created successfully ಅಂತ. ನಿಮ್ಮ ಫುಲ್ ನೇಮ್, ನಿಮ್ಮ ಮೊಬೈಲ್ ನಂಬರ್, ಎಕ್ಸ್ಪೀರಿಯನ್ಸ್ ಇದ್ದರೆ ಎಕ್ಸ್ಪೀರಿಯನ್ಸ್, ಇಲ್ಲ ಫ್ರೆಷರ್ ಅಂತ ಹಾಕಿ. ಆಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಅನ್ನು ಒತ್ತಿ. ಕಂಟಿನ್ಯೂ ಕೊಟ್ಟಾಗ ನಿಮ್ಮ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ, ಅದನ್ನು ಹಾಕಿಬಿಟ್ಟು ವೆರಿಫೈ ಅಂತ ಕ್ಲಿಕ್ ಮಾಡಿ. ಈಗ ನಿಮ್ಮ ಎಜುಕೇಷನ್ ಡೀಟೇಲ್ ಕೇಳುತ್ತೆ, ಯಾವ ಡಿಗ್ರಿ ಹೊಂದಿದ್ದೀರಾ, ಆಮೇಲೆ ಕೋರ್ಸ್ ಯಾವುದು, ಕೋರ್ಸ್ ಟೈಪ್ ಯಾವುದು, ಕರೆಸ್ಪಾಂಡೆನ್ಸಿ ಅಥವಾ ಫುಲ್ ಟೈಮಾ, ಆಮೇಲೆ ಸ್ಪೆಷಲೈಸೇಷನ್ ಅಂದರೆ ಯಾವ ಕೋರ್ ಸಬ್ಜೆಕ್ಟ್ ಆಗಿರುತ್ತಂತೆ. ಈಗ ಕಾಮರ್ಸ್ ಆಗಿದ್ರೆ ಬಿಸ್ನೆಸ್ ಸ್ಟಡಿಯೋ, ಅಕೌಂಟೆನ್ಸಿಯೋ ಈ ಥರ.
ಒಂದು ವೇಳೆ ನೀವು ಕಲ್ತಿರುವಂತಹ ಸಬ್ಜೆಕ್ಟ್ಗಳು ಇಲ್ಲ ಅಂತಿದ್ರೆ, ಈಗ ಬಿ ಎಸ್ ಸಿಯಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಆ ಆಪ್ಷನ್ಗಳಲ್ಲಿ ಒಟ್ಟಿಗೆ ಇಲ್ಲ, ಅದಕ್ಕೆ ನಾನು ಅದರ್ ಸ್ಪೆಷಲೈಸೇಷನ್ ಅಂತ ಕೊಟ್ಟು ಆಮೇಲೆ ಮೆನ್ಷನ್ ಮಾಡಿದ್ದೀನಿ ಹೀಗೆ. ಆಮೇಲೆ ನಿಮ್ಮ ಯೂನಿವರ್ಸಿಟಿ ಹೆಸರು, ಯಾವಾಗ ಸ್ಟಾರ್ಟ್ ಆಗಿದ್ದು, ಯಾವಾಗ ಪಾಸ್ ಆಗಿದ್ದೀರಾ, ಆಮೇಲೆ ಗ್ರೇಡಿಂಗ್ ಸಿಸ್ಟಮ್ ಅಂದರೆ ಪರ್ಸೆಂಟೇಜ್ ಮೂಲಕನಾ ಅಂತ, ನೂರಕ್ಕೆ ಎಷ್ಟು ಪರ್ಸೆಂಟ್ ತೆಗೆದಿದ್ದೀರಾ ಅಂತ, ಸ್ಕಿಲ್ಗಳೇನು ಅದೆಲ್ಲ ಹಾಕ್ಬಿಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಿ. ರೆಸ್ಯೂಮ್ ಹೆಡ್ಲೈನ್ ಆಟೋಮೆಟಿಕ್ಕಾಗಿ ಬರುತ್ತೆ. ಆಮೇಲೆ ಸಜೆಷನ್ ಅಂತ ಕೊಟ್ಟಿದ್ದಾರಲ್ಲ, ಆ ಎರಡು ಆಪ್ಷನಲ್ಲಿ ಯಾವುದಾದ್ರೂ ಒಂದು ಸೂಟೇಬಲ್ ಆಗಿರೋದು ಸೆಲೆಕ್ಟ್ ಮಾಡಿ. ಆಮೇಲೆ ನಿಮಗೆ ಬೇಕಾದಂತಹ ಕೆಲಸ ಮಾಡುವಂಥ ಲೊಕೇಶನ್ ಯಾವ್ದು ಬೇಕು, ಒಟ್ಟು ಹತ್ತು ಸೆಲೆಕ್ಟ್ ಮಾಡ್ಬೋದು, ಸೆಲೆಕ್ಟ್ ಮಾಡಿ. ಆಮೇಲೆ ವರ್ಷಕ್ಕೆ ಎಷ್ಟು ಸ್ಯಾಲರಿ ಬೇಕು ಅಂತ ಹೇಳಿ ಕೊಟ್ಟಿರ್ತಾರೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜೆಂಡರ್, ಆಮೇಲೆ ಸಬ್ಮಿಟ್ ಕೊಡಿ. ಈಗ ನಿಮ್ಮ ಪ್ರೊಫೈಲ್ ಕಂಪ್ಲೀಟ್ ಆಗಿದೆ. ಒಂದು ಡೌಟ್ ಬರ್ಬೋದು, ಪ್ರೊಫೈಲ್ ಮಾತ್ರ ಕಂಪ್ಲೀಟ್ ಆಗಿದೆ ಅಲ್ವಾ, ಅಪ್ಲೈ ಮಾಡಿದ್ದೀವ ಇಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿ. ನೀವು ಇಷ್ಟು ಮಾಡಿದರೆ ಸಾಕು, ಡೈರೆಕ್ಟ್ ಅಪ್ಲೈ ಆಗಿರುತ್ತೆ. ಈಗ ಈ ಸ್ಕ್ರೀನಲ್ಲಿ ನೋಡ್ತಿರ್ಬೋದು, ಇದು ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ಲಿಂಕ್ ಇತ್ತಲ್ವಾ, ಆ ಪೇಜ್ ಓಪನ್ ಆದಾಗ ಫಸ್ಟ್ ಇದು I am interested ಅಂತ ಹೇಳಿ, ಈಗ ಬಂದಿರೋದು ಅಪ್ಲೈಡ್ ಅನ್ನೋ ಆಪ್ಷನ್ ಬಂದಿದೆ. ಅಂದರೆ ನೀವು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕ್ಲಿಕ್ ಮಾಡ್ತೀರಲ್ವಾ, ಆಗ ಒಂದು ಪೇಜ್ ಓಪನ್ ಆಗುತ್ತೆ. I am interested ಅಂತ ಹೇಳಿ ಬಟನ್ ಮೇಲೆ ಕ್ಲಿಕ್ ಆದಾಗ ಇನ್ನೊಂದು ಪೇಜಿಗೆ ಹೋಗುತ್ತೆ. ಇಲ್ಲಿ ಎಲ್ಲ ನಿಮ್ಮ ಲಾಗಿನ್ ಪ್ರಾಸೆಸ್ ಎಲ್ಲ ಆದಮೇಲೆ ನೀವು ಹಿಂದೆ ಕ್ಲಿಕ್ ಮಾಡಿರುವಂಥ ಪೇಜ್ ಇದೆ ಅಲ್ವಾ, ಹಿಂದಿನ ಟ್ಯಾಬು, ಅಲ್ಲಿ ಕ್ಲಿಕ್ ಮಾಡಿ ನೋಡಿದಾಗ ಈ ಥರ ಶೋ ಆಗುತ್ತೆ. ನಿಮಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಡಿಸ್ಕ್ರಿಪ್ಷನಲ್ಲಿ ಲೊಕೇಶನು ಹಾಗೆ ಅಪ್ಲೈ ಮಾಡುವಂತಹ ಲಿಂಕನ್ನು ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.